Audio Jungle.
ದಕ್ಷತೆ ನ್ಯೂಸ್ಗೆ ಸ್ವಾಗತ. ನಾನು ಶಶಿಕಾಂತ್ ತೇರ್ದಾಳ್. ಜಮಖಂಡಿ : ನಗರದ ತಹಶೀಲ್ದಾರ್ ಕಚೇರಿ ಸಭಾಭವನದಲ್ಲಿ ನಡೆದ ಎನ್.ಡಿ.ಆರ್.ಎಫ್ ತಂಡದಿಂದ ಪ್ರವಾಹದಲ್ಲಿ ಸಿಲುಕಿಕೊಂಡ ವ್ಯಕ್ತಿಯನ್ನು ಹೇಗೆ ರಕ್ಷಣೆ ಮಾಡಬೇಕೆಂದು ಪೂರ್ವಭಾವಿ ಸಭೆಯು ಜರುಗಿತು. ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ ಅವರು, ಕೃಷ್ಣಾ ತೀರದ ನದಿ ದಂಡದಲ್ಲಿ ಜನರು ಪ್ರವಾಹ ಬಂದ ಸಮಯದಲ್ಲಿ ಪ್ರಾಣಿ ಹಾಗೂ ಮನುಷ್ಯರು ನೀರಿನಲ್ಲಿ ಸಿಲುಕಿಕೊಂಡಿರ್ತಾರೆ. ಅವರನ್ನು ಹೇಗೆ ರಕ್ಷಣೆ ಮಾಡಬೇಕೆಂದು ಸೂರ್ಪಾರಿ ಗ್ರಾಮದಲ್ಲಿ ಬೆಳಗ್ಗೆ 11 ಗಂಟೆಗೆ ಎನ್.ಡಿ.ಆರ್.ಎಫ್ ತಂಡದವರು ಪ್ರದರ್ಶನ ಮಾಡುವ ಮೂಲಕ ತಿಳುವಳಿಕೆಯನ್ನು ನೀಡಲಿದ್ದಾರೆ ಎಂದರು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಗ್ರಾಮಸ್ಥರು ಹಾಜರಾಗಬೇಕೆಂದು ತಿಳಿಸಿದರು. ಎನ್.ಡಿ.ಆರ್.ಎಫ್ ತಂಡದ ಪಿಎಸ್ಐ ಸುಭಾಷ್ ಇಂಗ್ಳೆ ಮಾತನಾಡಿ, ಪ್ರವಾಹ ಸಮಯದಲ್ಲಿ ನದಿಗೆ ನೀರು ಹೆಚ್ಚಳವಾದರೆ ಹೇಗೆ ಹೋಗಬೇಕು, ಸುರಕ್ಷಿತ ಸ್ಥಳಕ್ಕೆ ಹೋಗಲು ಮಾರ್ಗ ಸರಿಯಾಗಿ ಇದೆಯೋ ಅಥವಾ ಇಲ್ಲೋ ಎಂಬುದನ್ನು ತಿಳಿದುಕೊಳ್ಳಲು ವ್ಯಕ್ತಿಯನ್ನು ಹೇಗೆ ರಕ್ಷಣೆ ಮಾಡಬೇಕೆಂದು ಪ್ರದರ್ಶನ ಮಾಡುವ ಮೂಲಕ ಮಾಹಿತಿಯನ್ನು ನೀಡುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಗ್ನಿಶಾಮಕ ದಳ ಅಧಿಕಾರಿ ಪ್ರಕಾಶ್ ಪವಾರ್, ಅಗ್ನಿಶಾಮಕ ದಳ ರಾಜು ತಳವಾರ್, ಬಾಹುಬಲಿ, ಜಿಲ್ಲಾ ವಿಪತ್ತು ಪರಿಣಿತ ತಂಡ ಶಿರಸ್ದಾರ್ ಬೇಡಿ ಸೇರಿದಂತೆ ಅನೇಕರು ಇದ್ದರು.
ಪ್ರಸ್ತಾವನೆ ಕಳಿಸಿ, ಈಗಾಗಲೇ ಪ್ರಸ್ತಾವನೆ ಕಳಿಸಿದ್ರು. ಸೊ ಏನು ನಮ್ಮ ಇದ್ರ ಬಗ್ಗೆ ಐತಿ, ಆನಂತರ ತುಳಸಿ ಗುಹೇಶ್ವರ ಬಗ್ಗೆ ಅದನ್ನೆಲ್ಲ ಎಸ್ಟಿಮೇಷನ್ ಮಾಡಿ ಅದನ್ನ ತಹಸೀಲ್ದಾರ್ ಇದ್ದ ಅದನ್ನು ಸಂಪೂರ್ಣ ಶಾಶ್ವತವಾಗಿ ನೀವು ಭೂ ಸ್ವಾಧೀನ ಮಾಡ್ಕೊಳ್ಬೇಕಂತ ಹೇಳಿ ಈಗಾಗಲೇ ಪ್ರಸ್ತಾವನೆಯನ್ನ ಕಳಿಸಿದ್ದೇವೆ. ಆ ಮನವಿಯನ್ನ ಕೊಡಿಸ್ತಾ ಇರ್ತೀವಿ. ಮತ್ತು PDO ಆಗಲಿ ಅಥವಾ ಮಹಿಳೆಯರಾಗಲಿ ಅದನ್ನ ನಿರ್ವಹಣೆ ಮಾಡಲಿಕ್ಕೆ. ಸೊ ಅದರಲ್ಲಿ ಮುಖ್ಯವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಅದರ ಮೆಂಬರ್ಸ್ ಆಗಿರ್ತಾರೆ. ಅನಂತರ ನಮ್ಮ PDOಗಳು ಸೆಕ್ರೆಟರಿ ಆಗಿರ್ತಾರೆ. ಸೊ ಆ ಒಂದು ಉದ್ದೇಶದಿಂದ ನಾಳೆ ದಿನ ನೀವು ಎಲ್ಲರೂ ಇಲ್ಲಿ ಬಂದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ನಿಮ್ಮ ಎಲ್ಲ ಏನು ಗ್ರಾಮ ವಿಪತ್ತು ನಿರ್ವಹಣಾ ಪಡೆಗೆ ಎಲ್ಲರಿಗೂ ನಾವಿಲ್ಲಿ ಕರೆಸಿದ್ವಿ. ಸೊ ನೀವೆಲ್ಲರೂ ಕೂಡ ನಾಳೆ ದಿನ 11 ಗಂಟೆಗೆ ಶೂರಪಾಲಿಗೆ ಆದಷ್ಟು.